ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 28, ಪಾದುಕಾ ಪುರಾಣ. ಗುರುನಾಥರ ಭಕ್ತರ ಮನೆಗಳಿಗೆ ಹೋದಾಗಲೆಲ್ಲ ಅನೇಕ ಮನೆಗಳಲ್ಲಿ ಶ್ರೀ ವೇಂಕಟಾಚಲ ಅವಧೂತರು ನೀಡಿದ ಅನೇಕ ವಸ್ತುಗಳು, ಅವರು ಸ್ಪರ್ಶ ಮಾಡಿ ನೀಡಿದ ಅಡಿಕೆ ನಾಣ್ಯಗಳು, ಅವರುಟ್ಟಿದ್ದ ಬಟ್ಟೆಗಳನ್ನು ಬಹಳ ಜತನವಾಗಿ ಇಡುವುದು ಸಹಜ. ಈ ವಸ್ತುಗಳಲ್ಲೂ ಗುರುನಾಥರನ್ನು ಕಾಣುವ ವಿಶಾಲ ಗೌರವ ಭಾವ ಅವರದು. ಕೆಲವೊಮ್ಮೆ ಗುರುಗಳೇ ತಮ್ಮ ವಸ್ತುಗಳನ್ನು ಅವರ ಭಕ್ತರಿಗೆ ನೀಡಿದ್ದಿದೆ. ಇದ್ಯಾಕೆ ನಮಗೆ ಗುರುನಾಥರೇ ಎಂದಾಗ ಸಮಯ ಬಂದಾಗ ತಿಳಿಯುತ್ತೆ ಎಂದಿದ್ದೂ ಇದೆ. ಅಂತಹ ಭಾವುಕ ಭಕ್ತ ಕುಟುಂಬವೊಂದು ನಿರಂತರ ಗುರುನಾಥರನ್ನು ಕಾಣಲು ಸಖರಾಯ ಪಟ್ಟಣಕ್ಕೆ ಹೋಗುತ್ತಿದ್ದರು. ಮಕ್ಕಳು ಮರಿಗಳು ತಂದೆ ತಾಯಿಯರಂತೆ ಗುರುನಾಥರ ಅವಿರತ ಭಕ್ತಿಯಲ್ಲಿ ಬೆಳೆದರು. ಅದಕ್ಕೆ ಗಾದೆ ಮಾತಿರುವುದು, ತಾಯಿಯಂತೆ ಮಕ್ಕಳು, ನೂಲಿನಂತೆ ಸೀರೆ ಎಂದು. ಗುರುನಾಥರ ವಿಶೇಷವೇ ಅದು. ತಾನೊಬ್ಬ ಬಂದರೆ ಸಾಲದು, ಅವನ ಇಡೀ ಕುಟುಂಬವನ್ನು ಎಳೆದು ತಂದು ಉದ್ಧಾರ ಮಾಡುವ ರೀತಿ ಅನನ್ಯ. ಹೀಗೆ ಭಕ್ತರ ಮನೆಗಳಿಗೂ ಯಾವಾಗಲೆಂದರವಾಗ ಬರುತ್ತಿದ್ದ ಗುರುನಾಥರು ಈ ಕುಟುಂಬದವರ ಮನೆಗೂ ಬಂದು ಆಶೀರ್ವದಿಸಿ ಹೋಗುತ್ತಿದ್ದರು. ಹತ್ತಿರವಿದ್ದಾಗ ನಮಗದರ ಬೆಲೆ ತಿಳಿಯುವುದಿಲ್ಲವೋ ಅಥವಾ ಇಲ್ಲೇ ಇದೆಯಲ್ಲ ಎನ್ನುವ ಸದ್ಯ ತೃಪ್ತಿ ಮುಂದಿನ ಯಾವ ಆಲೋಚನೆಗೂ ದಾರಿ ಮಾಡಿ ಕೊಡುವುದಿಲ್ಲವೋ ಹೇಳುವುದು ಕಷ್ಟ. ನಿರಂತರ ಗುರುನಾಥರ ಸಹವಾಸದ ಈ ಕುಟುಂಬದ ದಂಪತಿಗಳಿಗೂ ಎಲ್ಲ ಗುರುಭಕ್ತರಿಗಾದಂತೆ ಗುರುನಾಥರ ವಿಯೋಗ ಭರಿಸಲಾರದ ದುಃಖ ತಂದಿತ್ತು. ದಿನ ಕಳೆಯುತ್ತಾ ಎಲ್ಲ ಮರೆಯುತ್ತದೆ, ಆದರೆ ಗುರು ವಿಯೋಗದ ಬಾಧೆ ಇವರನ್ನು ಕಾಡುತ್ತಲೇ ಇತ್ತು. ಗುರುನಾಥರು ತಮ್ಮೊಂದಿಗಿದ್ದಾಗಿನ ಘಟನೆಗಳನ್ನು ಮೆಲುಕು ಹಾಕುತ್ತಾರೆ. ಒಮ್ಮೆ ಅವರಲ್ಲಿ ಒಂದು ಅಭಾವವು ಕ್ಷಣ ಮಾತ್ರದಲ್ಲಿ ಮಿಂಚಿ ಮಾಯವಾಗುತ್ತಿತ್ತು. ಅದೆಂದರೆ ಗುರುನಾಥರ ಒಂದು ಪಾದುಕೆಯನ್ನಾದರೂ ನಾವು ಪಡೆಯಬಾರದಿತ್ತೇ? ಎಂತಹ ಮೌಢ್ಯ ನಮ್ಮದು, ನಮಗಿಷ್ಟು ಕರುಣಿಸಬಾರದಿತ್ತೇ ಗುರುವೇ ಎಂದು ಅನನ್ಯವಾಗಿ ಮನದಲ್ಲೇ ಪ್ರಾರ್ಥಿಸಿದರು. ಹೇಗಿದೆ ನೋಡಿ ನಮ್ಮ ಮೌಢ್ಯ. ಆಲಸ್ಯಕ್ಕೂ ನಾವು ಗುರುವನ್ನೇ ಗುರಿ ಮಾಡುವುದು. ತಪ್ಪೇನಿದೆ ಇದರಲ್ಲಿ? ನಮ್ಮನ್ನು ಸರ್ವಸ್ವವಾಗಿ ಒಪ್ಪಿಸಿಕೊಂಡ ಮೇಲೆ ನಮ್ಮ ಎಲ್ಲವನ್ನೂ ನಡೆಸುವುದು ಅವನ ಕರ್ತವ್ಯವಲ್ಲವೇ ಎನ್ನುವ ವಾದವೂ ಇದೆ. ಅದು ಸರಿಯೂ ಹೌದು. ಆದರೆ ಅದರ ಹಿಂದೆ ಆ ನಿಷ್ಕಲ್ಮಶ ಪ್ರೀತಿ, ನಿಶ್ಚಲ ಭಾವವನ್ನು ಮಾತ್ರ ನಾವು ಗುರುನಾಥರಿಗೆ ಅರ್ಪಿಸಲೇಬೇಕು. ನಾವಿನ್ನೇನು ಕೊಡಲು ಸಾಧ್ಯ ಆ ಮಹಾಮಹಿಮರಿಗೆ? ಅವರೇನು ಮುಟ್ಟುತ್ತಲೇ ಇರಲಿಲ್ಲ. ಬರೀ ಕೊಡುವುದೊಂದೇ ಅವರ ಗುಣವಾಗಿದೆಯಲ್ಲ.
ಈ ಕುಟುಂಬದ ಕೂಗು ಗುರುನಾಥರಿಗೆ ಕೇಳದಿರುತ್ತದೆಯೇ? ಅಯ್ಯೋ ಹುಚ್ಚಪ್ಪ, ನಾನೆಲ್ಲಿ ಹೋಗಿದ್ದೀನಿ? ನಿನ್ನ ಭ್ರಾಂತಿ ಬಿಡು, ನಿನ್ನದೆಲ್ಲ ನನಗೆ ತಿಳಿದಿದೆ. ನನಗೇನು ಬೇಕೋ ಅದನ್ನು ನೀನು ನೀಡಿದಾಗ ನಿನಗೆ ಬೇಕಾದ್ದನ್ನು ನಾನು ನೀಡದಿರುತ್ತೇನೆಯೇ ಎಂಬಂತೆ ಅವರ ಮನದಾಸೆಯನ್ನು ತೀರಿಸಿಯೇ ಬಿಟ್ಟರು ಗುರುನಾಥರು. ಪ್ರಿಯ ಓದುಗ ಭಕ್ತರೇ, ಇದು ಹೇಗೆ ಎಂಬ ಭಾವ ನಿಮ್ಮ ಮನದಲ್ಲಿ ಪ್ರಶ್ನೆಯಾಗಿ ಉದ್ಭವಿಸಿದೆಯೇ? ಕ್ಷಣ ನಿಲ್ಲಿರಿ, ಮುಂದೆ ಓದಿರಿ. ಅಂದು ಆ ಮನೆಯೊಡತಿ ಬೇರೆಲ್ಲಿಗೋ ಹೋಗಿದ್ದರು. ಮನೆಯಾತ ಮನೆಯಲ್ಲಿದ್ದರು. ಬಾಗಿಲು ಬಡಿದ ಶಬ್ದವಾಯಿತು. ಇವರು ಹೋಗಿ ಬಾಗಿಲು ತೆರೆದಾಗ ಹಣ್ಣು ಹಣ್ಣು ಮುದುಕಿಯೊಂದು ನಿಂತಿತ್ತು. ಏನಪ್ಪಾ, ಅದೇನೋ ಗುರುಗಳದ್ದು ಪಾದುಕೆ ಬೇಕೆನ್ನುತ್ತಿದ್ದೀಯಲ್ಲ, ತಗೋಪ್ಪ, ಇದು ಅವರೇ ಧರಿಸಿದ್ದು, ನಿನಗೆ ಕೊಡುತ್ತಿದ್ದೇನೆ ಎಂದು ಎರಡು ಹವಾಯಿ ಚಪ್ಪಲಿಗಳನ್ನು ಅವರ ಮುಂದೆ ತನ್ನ ಕೈಚೀಲದಿಂದ ತೆಗೆದಿಟ್ಟಿತು. ಅಜ್ಜಿ, ಇದೆಲ್ಲ ನಿಂಗೆ ಹೇಗೆ ಗೊತ್ತು, ನನಗ್ಯಾರು ಹೇಳಿದರು ಎಂದು ಹೇಳುತ್ತಲೇ ಗುರುನಾಥರ ಪಾದುಕೆಗಳನ್ನು ದಿವ್ಯ ನಿಧಿಯಂತೆ ತೆಗೆದುಕೊಂಡು ತಲೆಯ ಮೇಲಿರಿಸಿಕೊಂಡು ಭಕ್ತಿ ಭಾವದಿಂದ ಒಳಹೋಗಿ ಪೂಜ್ಯ ಸ್ಥಾನದಲ್ಲಿ ಅದನ್ನಿಟ್ಟು ಬಂದು ನೋಡುವುದರಲ್ಲಿ ಅಲ್ಯಾರೂ ಇರಲಿಲ್ಲ. ಬರಿಗಾಲಲ್ಲಿ ಗುರುನಾಥರಂತೆ ಬಂದ ಆ ಮುದುಕಿಗಾಗಿ ಸುತ್ತಮುತ್ತೆಲ್ಲ ತಿರುಗಾಡಿ ಅಲ್ಲಿದ್ದ ಜನಗಳನ್ನೆಲ್ಲ ಕೇಳಿ ಆ ಚೆಹರೆಯ ವಿವರ ಕೇಳಿದಾಗ ಇಲ್ಯಾರೂ ಅಂತಹವರು ಕಾಣಲಿಲ್ಲ ಎಂಬ ಉತ್ತರ ಬಂದಿತು. ಹಾಗಾದರೆ ಆ ಮುದುಕಿಯಲ್ಲಿ ಆ ರೂಪದಲ್ಲಿ ಬಂದವರಾರು? ಇವರ ಮನದ ಬಯಕೆ ಆ ಮುದುಕಿಗೆ ಹೇಗೆ ತಿಳಿಯಿತು? ತರ್ಕಕ್ಕೆ ಉತ್ತರವಿಲ್ಲ. ಹುಡುಕಾಟ ಬಿಟ್ಟು ಭಾವನೆಯೊಳಗೆ ನೆಮ್ಮದಿ ಕಂಡರು ಆ ಭಕ್ತರು. ಆದರೆ ಗುರುನಾಥರು ಅಪಾರ ಕರುಣೆಯ ಅನುಭವ, ಅವರ ನಿತ್ಯ ಸತ್ಯತೆಯ ನಿರಂತರ ಇರುವಿಕೆಯ ಅನುಭವ ಅವರಿಗಾಗಿತ್ತು. ಮಾನ್ಯ ಓದುಗ ಭಕ್ತರೇ, ನಿತ್ಯ ಸತ್ಸಂಗಕ್ಕೆ ನಾಳೆಯೂ ಬರುವಿರಲ್ಲ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.